Swarnagiri estate ರಹಸ್ಯ ಸಂಚಿಕೆ 5. ಇಂದಿನ ಹೊಸ ಸೂರ್ಯೋದಯ, ಹೊಸ ಜಾಗ, ಹೊಸ ಕೆಲಸ, ಹೊಸ ಜೀವನಕ್ಕೆ ಪ್ರಣತಿ ತಯಾರಾಗಲು ಮುಂಜಾನೆಯೇ ಎದ್ದು ನಿತ್ಯಕರ್ಮಗಳನ್ನು ಮುಗಿಸಿ ಆಗಲೇ ಎದ್ದು ಸ್ನಾನ ಮಾಡಿ ಅಂಗಳದಲ್ಲಿ ರಂಗೋಲಿ ಹಾಕುತ್ತಿದ್ದ ನೇಹಾ ತಾಯಿ ಮುಂದೆ ಹೋಗಿ, ಆಂಟಿ ನಾನೇನಾದರೂ ಹೆಲ್ಪ್ ಮಾಡಲಾ ಎಂದು ಕೇಳುತ್ತಾಳೆ. ನೇಹಾ ತಾಯಿ, ಏನು ಬೇಡಮ್ಮ, ಬಾ ಕಾಫಿ ಮಾಡಿಕೊಡ್ತೀನಿ ಕುಡಿಯುವಂತೆ. ಪ್ರಣತಿ, ಇಲ್ಲ ಆಂಟಿ, ನಾನು ಆಮೇಲೆ ಕಾಫಿ ಕುಡಿತೀನಿ, ನಾನು ಇಲ್ಲೇ ಸ್ವಲ್ಪ ಓಡಾಡ್ಕೊಂಡು ಬರಲಾ? ನೇಹಾ ತಾಯಿ, ಅಯ್ಯೋ ಬೇಡಮ್ಮ, ನಿಮ್ಮ ಅಂಕಲ್ ಗೊತ್ತಾದರೆ ಅಷ್ಟೇ ನನ್ನ ಕತೆನೇ ಮುಗಿಸ್ತಾರೆ. ಪ್ರಣತಿ, ಆಂಟಿ ನೀವು ನೋಡಿದರೆ ನನಗೇನು ಕೆಲಸನೂ ಹೇಳಲ್ಲ, ಆಚೆ ಓಡಾಡ್ಕೊಂಡು ಬರ್ತೀನಿ ಅಂದರೂ ಬಿಡಲ್ಲ ಎಂದು ಬೇಸರದಿಂದ ಹೇಳಿ ಪಕ್ಕದ ಕಟ್ಟೆಯ ಮೇಲೆ ಗಲ್ಲದ ಮೇಲೆ ತನ್ನ ಎರಡು ಕೈಗಳನ್ನು ಊರಿ ಕೋಪ ಬಂದವಳಂತೆ ಹೋಗಿ ಕೂರುತ್ತಾಳೆ. ಅವಳನ್ನು ನೋಡಿ ನೇಹ ತಾಯಿಗೆ ನೇಹ ಚಿಕ್ಕವಳಿದ್ದಾಗ ಮುದ್ದಾಗಿ ಹಠ ಮಾಡುತ್ತಿದ್ದುದೇ ನೆನಪಾಗಿ ಇನ್ನಷ್ಟು ಪ್ರಣತಿ ಮೇಲೆ ಪ್ರೀತಿ ಉಕ್ಕಿ ಅವಳ ಬಳಿಗೆ ಬಂದು ಕೂತು ಅವಳ ತಲೆ ನೇವರಿಸುತ್ತಾ, ಇವಾಗೇನು ನೀನು ಹೊರಗಡೆ ಹೋಗಿ ಬರಬೇಕು ಅಷ್ಟೇ ತಾನೇ? ಪ್ರಣತಿ ಅವರ ಕಡೆ ನೋಡಿ ಕತ್ತನ್ನು ಮೇಲೆ ಕೆಳಗೆ ಆಡಿಸುತ್ತಾಳೆ. ಸರಿ, ಒಳಗಡೆ ಹೂವಿನ ಬುಟ್ಟಿ ಇದೆ, ಅದನ್ನು ತಗೊಂಡು ಮನೆ ಹಿಂದೆ ಹೂವಿನ ಗಿಡಗಳಿದೆ, ದೇವರಿಗಿಡೋಕೆ ಹೂ ಬಿಡಿಸ್ಕೊಂಡು ಬಾ, ಅದರ ಪಕ್ಕನೇ ಒಂದು ಸುಂದರವಾದ ಜಾಗ ಇದೆ, ಅದನ್ನು ನೋಡ್ಕೊಂಡು ಬಾ, ನಿಂಗೆ ತುಂಬ ಇಷ್ಟ ಆಗುತ್ತೆ ಎಂದು ಹೇಳಿ ಅವಳ ಮುಖದಲ್ಲಿ ಮೂಡುವ ಮುಗ್ಧ ನಗುವಿಗಾಗಿ ಕಾಯುತ್ತಾ ಅವಳನ್ನೇ ನೋಡುತ್ತಿರುತ್ತಾರೆ. ಪ್ರಣತಿ ಆಶ್ಚರ್ಯ ಹಾಗೂ ಸಂತೋಷವನ್ನು ಮುಖದ ತುಂಬ ತುಂಬಿಕೊಂಡು, aunty thank you so much aunty ಎಂದು ಒಮ್ಮೆ ಅವರನ್ನು ತಬ್ಬಿಕೊಂಡು ಅಲ್ಲಿಂದ ಓಡುತ್ತಾಳೆ. ನೇಹ ತಾಯಿ ಹೇಳಿದಂತೆ ಪ್ರಣತಿ ಒಳಗಡೆಯಿಂದ ಹೂವಿನ ಬುಟ್ಟಿ ಹಿಡಿದು ಹಿಂದಿನ ಬಾಗಿಲಿನಿಂದಲೇ ಹೊರಗಡೆ ಹೋಗುತ್ತಾಳೆ. ಹೊಸ ಜಾಗವಾದ್ದರಿಂದ ಮೆಲ್ಲನೆ ಹೆಜ್ಜೆ ಇಡುತ್ತಾ ಸುತ್ತಲೂ ಇದ್ದ ಗಿಡಮರಗಳನ್ನು ನೋಡುತ್ತಾ ಅರಳಿದ ಪುಟ್ಟ ಪುಟ್ಟ ಹೂವುಗಳನ್ನು ಗಿಡಕ್ಕೂ ಹೂವಿಗೂ ಎಲ್ಲಿ ನೋವಾಗುವುದೋ ಎನ್ನುವಂತೆ ಮೃದುವಾಗಿ ಬಿಡಿಸಿ ಬುಟ್ಟಿ ತುಂಬಿಸಿಕೊಳ್ಳುತ್ತಿದ್ದಳು. ಎಲ್ಲವೂ ಮುಗಿದ ಮೇಲೆ ಬುಟ್ಟಿಯನ್ನು ಅಲ್ಲೇ ಇಟ್ಟು, ಇಲ್ಲಿ ಯಾವುದೋ ಸುಂದರವಾದ ಜಾಗ ಇದೆ ಅಂದರು ಆಂಟಿ, ಎಲ್ಲಿ ಎಂದು ಹುಡುಕುತ್ತಾ ಹಾಗೆ ಸ್ವಲ್ಪ ಮುಂದೆ ಹೋಗುತ್ತಾಳೆ. ಅಲ್ಲೊಂದು ಸನ್ರೈಸ್ ಸನ್ಸೆಟ್ ನೋಡಲು ಅನುಕೂಲವಾಗುವಂತೆ ನಿರ್ಮಿಸಿದ್ದ ಒಂದು ಚಿಕ್ಕ ಜಾಗ. ಮೆಟ್ಟಿಲುಗಳನ್ನು ಏರುತ್ತಾ ಹೋದರೆ ಅಲ್ಲಿ ಒಬ್ಬರು ನಿಂತು ಪ್ರಕೃತಿಯನ್ನು ಆಸ್ವಾದಿಸುವಂತಹ ಸುಂದರ ತಾಣ. ಅದನ್ನು ಕಂಡಿದ್ದೇ ಪ್ರಣತಿ ಖುಷಿಯಾಗಿ ಆತುರವಾಗಿ ಮೇಲೇರಿ ಓಡುತ್ತಾಳೆ. ದೂರದಲ್ಲಿ ಬೆಟ್ಟಗಳ ನಡುವಲ್ಲಿ ಸೂರ್ಯ ಆಗತಾನೇ ಮೂಡಣದಲ್ಲಿ ಕೆಂಬಣ್ಣ ಬೀರುತ್ತಾ ಉದಯಿಸುತ್ತಿರುತ್ತಾನೆ. ಹಕ್ಕಿಗಳ ಕಲರವ, ಅರಳುತ್ತಿರುವ ಹೂವುಗಳ ಪರಿಮಳ, ಕೆಂಪೇರಿದ ಬಾನಿನ ಸೂರ್ಯನ ಬೆಳಕಿನ ಹೊಂಗಿರಣ ಎಲ್ಲವೂ ಪ್ರಣತಿಯ ಕಂಗಳನ್ನು ಆಕರ್ಷಿಸಿ ಮನಸ್ಸನ್ನು ಸ್ಪರ್ಶಿಸುತ್ತಿತ್ತು. ಸೂರ್ಯನಿಂದು ತೇಲಿ ಬಂದ ಹಾಲ್ಗಡಲಲಿ, ನಾಚಿ ಕೆಂಪಾಗಿದೆ ಮುಗಿಲು ಗಿರಿಯ ಆಲಿಂಗನದಲ್ಲಿ, ಮಿನುಗಿಹಳು ವಸುಂಧರೆ ಸೂರ್ಯನ ಹೊಂಗಿರಣದಲ್ಲಿ, ಈ ವಿಸ್ಮಯಕ್ಕೆ ಮನಸೋತು ಕವಿಯಾಗದವರಿಲ್ಲ ಭುವಿಯಲಿ.
ನಿಜಕ್ಕೂ ಈ ಪ್ರಕೃತಿ ಮಧ್ಯೆ ಇದ್ದರೆ ಯಾವ ಕಹಿ ನೆನಪು ಕಾಡಲ್ಲ, ಮನಸ್ಸು ಹಗುರಾಗಿ ಹಾರಾಡುವಷ್ಟು ಖುಷಿಯಾಗುತ್ತೆ ಎಂದುಕೊಂಡು ತನ್ನಿಷ್ಟದ ಆಕಾಶ ಭೂಮಿ ಇಂದು ಒಂದಾದ ಹಾಗಿದೆ ಎಂಬ ಹಾಡನ್ನು ಗುನುಗುತ್ತಾ ಮೆಟ್ಟಿಲಿಳಿದು ಕೆಳಗಡೆ ಬಂದು ಹೂಬುಟ್ಟಿಯನ್ನು ತೆಗೆದುಕೊಂಡು ಕುಣಿಯುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಅಷ್ಟರಲ್ಲಿ ನೇಹಾ ತಾಯಿ ದೇವರ ಪೂಜೆಗೆ ಎಲ್ಲವನ್ನೂ ಸಿದ್ಧಗೊಳಿಸಿರುತ್ತಾರೆ. ಪ್ರಣತಿ ತಂದ ಹೂವನ್ನು ದೇವರ ಮುಡಿಗಿಟ್ಟು ಪೂಜೆ ಸಲ್ಲಿಸಿ ಅಡುಗೆ ಮನೆ ಕೆಲಸಕ್ಕೆ ತೆರಳುತ್ತಾರೆ. ಆಗಲೇ ಕೆಲಸಕ್ಕೆ ಸಿದ್ಧಳಾಗಿ ಬಂದ ಪ್ರಣತಿ ನೇಹಾ ತಾಯಿ ಜೊತೆ ಸೇರಿ ಬೆಳಗಿನ ತಿಂಡಿ, ಮಧ್ಯಾಹ್ನದ ಅಡುಗೆಯನ್ನು ತಯಾರಿಸಿ ಬಾಕ್ಸ್ಗಳಿಗೂ ತುಂಬಿಟ್ಟು ಎಲ್ಲರ ಪ್ಲೇಟ್ಗೂ ಬಿಸಿ ಉಪ್ಪಿಟ್ಟು ಬಡಿಸಿ ಮತ್ತೆ ಅವಳೇ ಅಂಕಲ್ ಪಿಂಟು ಎಂದು ಜೋರಾಗಿ ಕರೆಯುತ್ತಾಳೆ. ನೇಹಾ ತಾಯಿ, ನೀನು ನಮ್ಮ ನವೀನನ್ನ ಪಿಂಟು ಅಂತ ಕರೀತಿದ್ರೆ ನಮ್ಮ ನೇಹಾನೇ ಮನೇಲಿ ಇದ್ದಾಳೇನೋ ಅಂತ ಅನಿಸುತ್ತೆ ಪ್ರಣತಿ. ಹ್ಞೂ ಮತ್ತೆ ನಾನು ನಿಮ್ಮ ಮಗಳೇ ತಾನೇ? ನೇಹ ತಾಯಿ, ಹೌದು, ಇಲ್ಲ ಅಂದಿದ್ಯಾರು? ಇವತ್ತು ನಿನ್ನ ಕೆಲಸದ ಮೊದಲನೇ ದಿನ, ಯಾವುದಕ್ಕೂ ಭಯ ಪಡಬೇಡ. ಏನಾದರೂ ಗೊತ್ತಾಗಿಲ್ಲ ಅಂದರೆ ಕೇಳಿ ತಿಳ್ಕೊ. ಯಜಮಾನ್ರಿಗೆ ಕೋಪ ಜಾಸ್ತಿ, ಏನಾದರೂ ನೀನು ತಪ್ಪು ಮಾಡಿದರೆ ಕೋಪ ಮಾಡ್ಕೊಂಡು ಬೈದ್ಬಿಡ್ತಾರೆ. ಏನೇ ಕೆಲಸ ಇದ್ದರೂ ಎಷ್ಟೇ ಅರ್ಜೆಂಟ್ ಇದ್ದರೂ ಗಾಬರಿ ಮಾಡ್ಕೊಳ್ದೆ ಎಚ್ಚರ ವಹಿಸಿ ಕೆಲಸ ಮಾಡು. ಸರಿ ಆಂಟಿ, ನೀವೇ ಹೇಳ್ದಂಗೆ ಮಾಡ್ತೀನಿ. ಬನ್ನಿ, ನೀವು ನಮ್ಮ ಜೊತೆನೇ ತಿಂಡಿ ತಿನ್ನಿ. ಎಲ್ಲರೂ ಜೊತೆ ಕೂತು ಬೆಳಗ್ಗಿನ ತಿಂಡಿ ಮುಗಿಸಿ ನವೀನ್ ಮಾಮೂಲಿಯಂತೆ ತನ್ನ ಸೈಕಲ್ ಏರಿ ಸ್ಕೂಲ್ ಕಡೆ ಹೊರಟರೆ ಪ್ರಣತಿ ಹಾಗೂ ವೆಂಕಟೇಶಯ್ಯನವರು ಜೀಪ್ನಲ್ಲಿ ಹೊರಡುತ್ತಾರೆ. ಎಲ್ಲರನ್ನೂ ಕಳಿಸಿ ನೇಹಾ ತಾಯಿ ಮನೆ ಕೆಲಸದ ಕಡೆ ಗಮನ ಕೊಡುತ್ತಾರೆ. ಮೊದಲು ವೆಂಕಟೇಶಯ್ಯನವರು ಪ್ರಣತಿಯ ಜೊತೆ ಆಫೀಸ್ ರೂಮ್ಗೆ ಹೋಗುತ್ತಾರೆ. ಇನ್ನು ನಾಗರಾಜಯ್ಯ ಬರದೇ ಇದ್ದುದನ್ನು ಕಂಡು, ನೀನಿಲ್ಲೇ ಕೂತಿರಮ್ಮ, ನಾಗರಾಜು ಮನೆ ಇಲ್ಲೇ ಹಿಂದೆ ಇರೋದು, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಅವರು ಹೊರಗಡೆ ಬರುತ್ತಾರೆ. ಒಬ್ಬಳೇ ಆಫೀಸ್ ಪೂರ್ತಿ ಓಡಾಡುತ್ತಾ ಪ್ರತಿಯೊಂದನ್ನೂ ಗಮನಿಸುತ್ತಿರುತ್ತಾಳೆ. ಅಲ್ಲಿದ್ದ ಕ್ಯಾಲೆಂಡರ್ ಹಳೆಯ 2 ತಿಂಗಳ ಹಿಂದೆಯೇ ಉಳಿದು ಬಿಟ್ಟಿರುತ್ತದೆ. ಅದನ್ನು ನೋಡಿ ಪಕ್ಕದಲ್ಲಿದ್ದ ಚೇರನ್ನು ಎಳೆದುಕೊಂಡು ಕ್ಯಾಲೆಂಡರನ್ನು ಹೊಸ ತಿಂಗಳಿಗೆ ಬದಲಿಸಿ ಇನ್ನೇನು ಕೆಳಗಿಳಿಯಬೇಕು ಅಷ್ಟರಲ್ಲಿ ಯಾರೋ ಬಂದ ಸದ್ದು ಕೇಳಿಸಿ ಆತುರದಲ್ಲಿ ಇಳಿಯಬೇಕಾದರೆ ಕಾಲನ್ನು ಸರಿಯಾಗಿ ಊರಲು ಆಗದೆ ಬಿದ್ದೇ ಬಿಡುತ್ತಾಳೆ. ಅದನ್ನು ಕಂಡು ಬಂದ ವ್ಯಕ್ತಿ ಜೋರಾಗಿ ನಗುತ್ತಾ ಅವಳ ಮುಂದೆ ಬಂದು, ಹೇ ರಾಣಿ ಚೆನ್ನಮ್ಮ, ಏನು ಬಿದ್ದೇ ಬಿಟ್ಟೆ, ನೋಡ್ಕೊಂಡು ಇಳಿಬೇಕು ತಾನೆ, ಸರಿ ಕೈ ಕೊಡು ಎಂದು ನಗುತ್ತಲೇ ವಿಕಾಸ್ ತನ್ನ ಕೈ ನೀಡುತ್ತಾನೆ. ಆದರೆ ಪ್ರಣತಿಗೆ ಅವನ ನಗು ಕಂಡು ಕೋಪ ಬಂದಿದ್ದರಿಂದ ಅವನ ಕಡೆ ದೊಡ್ಡದಾಗಿ ಕಣ್ಣು ಬಿಡುತ್ತಾ ನೋ thanks ಎಂದು ಹೇಳಿ ತಟ್ಟನೆ ಎದ್ದು ನಿಲ್ಲುತ್ತಾಳೆ. ವಿಕಾಸ್, ಏನ್ರಿ ನೀವು ಹಿಂಗೆ ಕೋಪ ಮಾಡಿಕೊಂಡ್ರೆ ನಾನು ಸುಟ್ಟೇ ಹೋಗ್ತೀನೇನೋ. ಇಷ್ಟು ದಿನ ಹೇಗೋ ನಮ್ಮ ಚಿಕ್ಕಯ್ಯನ ಹತ್ರ ನನ್ನ ವ್ಯವಹಾರ ಮುಗಿಸ್ಕೊಂಡು ಹೋಗ್ತಿದ್ದೆ, ಇನ್ಮೇಲೆ ನಿಮ್ಮ ಹತ್ರ ಕಷ್ಟ ಆಗುತ್ತೆ ನನ್ನ ಕೆಲಸ.
ಪ್ರಣತಿಗೆ ಅವನ ಮಾತುಗಳು ಏನೂ ಅರ್ಥವಾಗದೇ ಇದ್ದರಿಂದ ಸುಮ್ಮನೆ ನಿಂತಿರುತ್ತಾಳೆ. ವಿಕಾಸ್: ಯಾಕ್ರಿ ಸುಮ್ಮನೆ ನಿಂತ್ಬಿಟ್ರಿ? ಓ, ನನ್ನ ನಕ್ಕಿದ್ದಕ್ಕೆ ಕೋಪ ಬಂತಾ? ಸಾರಿ ಸಾರಿ ಫ್ರೆಂಡ್ಸ್ ಎಂದು ಹೇಳುತ್ತಾ ಅವಳ ಮುಂದೆ ಕೈ ಚಾಚುತ್ತಾನೆ. ಪ್ರಣತಿ ಮೊದಲು ಕೈಕಟ್ಟಿ ಸುಮ್ಮನೆ ನಿಂತರೂ ನಂತರ ಸ್ವಲ್ಪ ಹೊತ್ತು ಯೋಚಿಸಿ ತುಸು ನಕ್ಕು ಅವನ ಕೈಗೆ ಕೈ ಜೋಡಿಸಿ ಫ್ರೆಂಡ್ಸ್ ಎನ್ನುತ್ತಾಳೆ. ಇಬ್ಬರೂ ನಗುತ್ತಾ ಮಾತನಾಡುತ್ತಿರಬೇಕಾದರೆ ವೆಂಕಟೇಶಯ್ಯ, ನಾಗರಾಜಯ್ಯ ಎಸ್ಟೇಟ್ ಬಗ್ಗೆ ಏನೇನೋ ಮಾತನಾಡಿಕೊಂಡು ಬರುತ್ತಾರೆ. ನಾಗರಾಜಯ್ಯ: ಏನು ವಿಕಾಸಪ್ಪ, ಇಷ್ಟು ಬೇಗನೆ ಬಂದಿದ್ದೀರಾ? ಏನಾದರೂ ಅರ್ಜೆಂಟ್ ಕೆಲಸ ಇತ್ತಾ? ವಿಕಾಸ್: ಏನು ಚಿಕ್ಕಯ್ಯ ಹೀಗೆ ಕೇಳ್ತಿದ್ದೀರಾ? ನಿನ್ನೆ ಸಿಟಿಯಿಂದ ಸ್ವಲ್ಪ ಗಿಡ ಅಷ್ಟೇ ತಂದಿದ್ದು. ಇವತ್ತು ಇನ್ನೂ ಹೊಸ ಹೊಸ ಗಿಡಗಳನ್ನು ತರೋಕ್ಕೆ ಆರ್ಡರ್ ಕೊಟ್ಟಿದ್ದೆ, ಹೋಗಿ ತೊಗೊಂಡು ಬರ್ತೀನಿ. ನಾಗರಾಜಯ್ಯ: ಏನಪ್ಪ ಇನ್ನೂ ಅದೆಷ್ಟು ಗಿಡಗಳನ್ನು ತರಿಸ್ತೀಯಾ? ನಮ್ಮ ಎಸ್ಟೇಟಲ್ಲಿ ಮೊದಲು ಬರೀ ಕಾಫಿ, ಮೆಣಸು ಅಷ್ಟೇ ಬೆಳೀತಿದ್ದಿದ್ದು. ನೀವು ಸಿಟಿನಲ್ಲಿ ಓದಿ ಮುಗಿಸ್ಕೊಂಡು ಬಂದಿದ್ದೆ ಬರೀ ಹೂವಿನ ಗಿಡಗಳನ್ನೇ ತುಂಬಿಸ್ಬಿಟ್ಟಿದ್ಯಾ. ಸರಿ, ಇವಾಗ ಯಾಕೆ ಈ ಕಡೆ ಬಂದಿದ್ದು? ವಿಕಾಸ್: ಅಪ್ಪಾಜಿ ಇವತ್ತು ಕೂಡ ಪಕ್ಕದ ಎಸ್ಟೇಟ್ಗೆ ಹೋಗಬೇಕಂತೆ. ಅವ್ರದ್ದೇನೋ ಮುಗಿಯೋ ಥರ ಕಾಣ್ತಿಲ್ಲ. ತಿಂಗ್ಳಿಗೆ ಎರಡು ಸರಿ ಕಾಲು ಕರ್ಕೊಂಡು ಜಗಳಕ್ಕೆ ಬರ್ತಾನೆ ಇರ್ತಾರೆ. ನಾನು ಬರ್ತೀನಿ, ಅದೇನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂದರೆ ನಮ್ಮಪ್ಪ ಕೇಳೋದೇ ಇಲ್ಲ. ಸರಿ ಚಿಕ್ಕಯ್ಯ, ಅಂಕಲ್ ಬರ್ತೀನಿ ನಾನು ಎಂದು ಹೇಳಿ ಇನ್ನೇನು ಹೊರಗೆ ಹೋಗುವ ಮುನ್ನ ಪ್ರಣತಿ ಕಡೆ ತಿರುಗಿ ಕೈ ಬೀಸಿ ನಗುತ್ತಾ ಹೋಗುತ್ತಾನೆ. ನಾಗರಾಜಯ್ಯ: ಒಳ್ಳೆ ಹುಡುಗ. ಓ, ಏನಮ್ಮ ಇಷ್ಟು ಬೇಗ ಬಂದುಬಿಟ್ಟಿದ್ಯಾ? ಮೊದಲು ಮೊದಲು ಹೀಗೆ ಬೇಗನೆ ಬರ್ತೀರಾ, ಆಮೇಲೆ ತಾನೇ ಲೇಟಾಗಿ ಬರೋದು, ಸುಮ್ಮ ಸುಮ್ಮನೆ ರಜಾ ಹಾಕ್ಕೊಳ್ಳೋದು, ಕೊನೆಗೆ ಹೇಳ್ದಂಗೆ ಕೇಳ್ದಂಗೆ ಕೆಲಸ ಬಿಟ್ಟು ಹೋಗೋದು. ಪ್ರಣತಿ ಮನಸ್ಸಲ್ಲಿ, ಏನಿವರು ಯಾವಾಗಲೂ ಹೀಗೆ ಮಾತಾಡ್ತಾರೆ, ಪಾಸಿಟಿವ್ ಆಗಿ ಮಾತಾಡಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲ ಬಿಟ್ಟು ಇವತ್ತೇ ಓಡೋಗೋ ಥರ ಮಾತಾಡ್ತಾರಲ್ಲ ಎಂದುಕೊಂಡು ಸುಮ್ಮನೆ ನೇಹ ತಂದೆ ಕಡೆ ನೋಡುತ್ತಾಳೆ. ವೆಂಕಟೇಶಯ್ಯ: ಸರಿ ಕಣೋ ನಾಗರಾಜು, ಇವತ್ತು ಯಜಮಾನ್ರು ಬರೋ ಹಾಗೆ ಕಾಣಲ್ಲ, ನಾನು ಹೋಗಿ ನನ್ನ ಕೆಲಸ ನೋಡ್ಕೋತೀನಿ. ನೀನು ಈ ಹುಡುಗಿಗೆ ಅದೇನು ಕೆಲಸ ಮಾಡಬೇಕೋ ಅದನ್ನು ಹೇಳ್ಕೊಡು. ಪ್ರಣತಿ, ಇವನೇನು ಹೇಳ್ಕೊಡ್ತಾನೆ ಅದನ್ನು ಕಲ್ತ್ಕೋ. ಏನೇ ಮಾಡೋದಿದ್ರೂ ಯೋಚನೆ ಮಾಡಿ ಮಾಡಬೇಕಮ್ಮ, ಹುಷಾರು. ಪ್ರಣತಿ: ಸರಿ ಅಂಕಲ್, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಚೆನ್ನಾಗೇ ಕೆಲಸ ಮಾಡ್ತೀನಿ. ವೆಂಕಟೇಶಯ್ಯ ತಮ್ಮ ಕೆಲಸ ನೋಡಲು ಹೊರಟರೆ ನಾಗರಾಜಯ್ಯ, ಇರಯ್ಯ, ನಾನು ಇವತ್ತು ಆಳ್ಗಳು ಎಷ್ಟು ಜನ ಬಂದಿದ್ದಾರೆ, ಏನು ಕೆಲಸ ಅಂತ ಎಲ್ಲ ನೋಡಬೇಕಲ್ಲ, ಬಂದೇ ಇರು. ಹಾಂ, ನಿನ್ನ ಹೆಸರು? ಪ್ರಣತಿ. ಹಾಂ ಪ್ರಣತಿ, ನೀನು ನೋಡಮ್ಮ, ಇಲ್ಲಿರೋ ದೇವ್ರ ಫೋಟೋಗೆ ಈ ಹೂವು ಹಾಕಿ ಪೂಜೆ ಮಾಡಮ್ಮ, ಅಷ್ಟರಲ್ಲಿ ನಾನು ಬರ್ತೀನಿ ಎಂದು ಹೇಳಿ ಅವರು ಕೂಡ ಹೊರಗಡೆ ಹೋಗುತ್ತಾರೆ. ಪ್ರಣತಿ ಪೂಜೆ ಮಾಡಲು ದೇವರ ಫೋಟೋ ಕಡೆ ನೋಡಿದರೆ ಆ ಫೋಟೋವನ್ನು ಈ ಮುಂಚೆ ಎಲ್ಲೋ ನೋಡಿದ ಹಾಗೆ ಅನ್ನಿಸುತ್ತದೆ. ಏಕೆಂದರೆ ಆ ಫೋಟೋದಲ್ಲಿರುವ ದೇವರು ಸ್ವಲ್ಪ ವಿಭಿನ್ನ ಹಾಗೂ ವಿಶೇಷವಾಗಿದ್ದರಿಂದ ಮೊದಲೊಮ್ಮೆ ಇದರ ಬಗ್ಗೆ ಕೇಳಿದ್ದು ನೆನಪಾಗುತ್ತದೆ. ಒಣಗಿದ್ದ ಹೂ ತೆಗೆದು ಹೊಸ ಹೂವಿನ ಹಾರವನ್ನು ದೇವಿಗೆ ಹಾಕಿ ದೀಪ ಹಚ್ಚಿ ತಾಯಿ, ನನಗೆ ನೀನು ಗೊತ್ತು, ಆದರೆ ಹೆಸರು ಮರ್ತೋಗಿದೆ, ಕ್ಷಮಿಸ್ಬಿಡಮ್ಮ. ನಾನು ಇಲ್ಲಿವರೆಗೂ ಬಂದಿದ್ದೆ ಸ್ವಲ್ಪ ದಿನ ಇದ್ದು ನನ್ನ ನೋವನ್ನು ಮರೆತು ಹೊಸ ಜೀವನ ಶುರು ಮಾಡಬೇಕು ಅಂತ. ಅದಕ್ಕೆ ನಿನ್ನ ಆಶೀರ್ವಾದ ಬೇಕು ತಾಯಿ. ಪ್ರತಿ ಕೆಲಸದಲ್ಲೂ ನೀ ನನ್ನ ಜೊತೆ ನಿಂತು ಒಳ್ಳೆ ದಾರಿನಲ್ಲಿ ನಡ್ಸಮ್ಮ. ಸದ್ಯಕ್ಕೆ ನನಗಿಲ್ಲಿ ನೇಹ ಫ್ಯಾಮಿಲಿ ಬಿಟ್ಟರೆ ಕಣ್ಮುಚ್ಚಿ ನಾನು ಯಾರನ್ನೋ ನಂಬ್ತೀನಿ ಅಂದರೆ ಅದು ನೀನು ಮಾತ್ರ ತಾಯಿ. ನಿನ್ನೇ ನಂಬಿದ್ದೀನಿ, ಕಾಪಾಡಮ್ಮ ಎಂದು ಹೇಳುತ್ತಾ ಪೂಜೆ ಮುಗಿಸಿ ಅಲ್ಲೇ ಇದ್ದ ಚೇರ್ ಮೇಲೆ ಹೋಗಿ ಕೂರುತ್ತಾಳೆ. ಸ್ವಲ್ಪ ಹೊತ್ತಿನಲ್ಲೇ ತಿರುಗಿ ಬಂದ ನಾಗರಾಜಯ್ಯ ಅವಳ ಬಳಿಗೆ ಬಂದು ಪುಸ್ತಕ ಪೆನ್ನು ಕೊಟ್ಟು, ನಾನು ಹೇಳಿದ್ದನ್ನು ಹಿಂದೆ ಪೇಜಲ್ಲಿ ಹೇಗೆ ಬರೆದಿದ್ದೀನೋ ಹಾಗೆ ಲೈನ್ಸ್ ಹಾಕಿ ಬರೆದ್ಬಿಡು ಎಂದು ಹೇಳಿ ತಮ್ಮ ಟೇಬಲ್ ಕಡೆಗೆ ಹೋಗಿ ಕೂತು ಎಷ್ಟು ಜನ ಆಳುಗಳು ಬಂದಿದ್ದಾರೆ, ಏನು ಕೆಲಸ, ಕೂಲಿ ಎಷ್ಟೆಂದು ಎಲ್ಲವನ್ನೂ ಹೇಳಿ ಅವಳ ಕೈಯಲ್ಲೇ ಬರೆಸುತ್ತಾರೆ. ನಂತರ ವಾರಕ್ಕೊಮ್ಮೆ ಎಲ್ಲ ಲೆಕ್ಕವನ್ನು ನೋಡಿ ಕೂಲಿ ಹಣವನ್ನು ನೀಡಬೇಕೆಂದು ಹೇಳಿಕೊಡುತ್ತಾರೆ. ಆದಷ್ಟು ಅವರೊಂದಿಗೆ ಮಾತನಾಡುತ್ತಾ ಎಲ್ಲ ಕೆಲಸಗಳನ್ನು ಅವರಿಂದ ಕೇಳಿ ತಿಳಿದುಕೊಳ್ಳುತ್ತಾಳೆ. ಹಳೆಯ ಕೆಲವು ಲೆಕ್ಕದ ಪುಸ್ತಕಗಳನ್ನು ಕೊಟ್ಟು ಯಾವ ರೀತಿ ಎಲ್ಲವನ್ನೂ ಅವರು ಮೇಂಟೈನ್ ಮಾಡುತ್ತಾರೆ ಎಂದು ವಿವರಿಸಿ ಇನ್ನೇನಾದರೂ ಅನುಮಾನವಿದ್ದರೆ ಕೇಳಲು ಹೇಳಿ ತಮ್ಮ ಕೆಲಸದ ಕಡೆ ಗಮನ ಕೊಡುತ್ತಾರೆ. ಮಧ್ಯಾಹ್ನದ ಊಟದ ಸಮಯಕ್ಕೆ ನಾಗರಾಜಯ್ಯ, ಓ ಆಗಲೇ 2 ಗಂಟೆ ಆಗೋಯ್ತಲ್ಲ, ಬಾರಮ್ಮ, ಹಿಂದೆನೇ ನಮ್ಮನೆ, ನನ್ನ ಹೆಂಡತಿ ಅಡುಗೆ ಮಾಡಿರ್ತಾಳೆ, ಊಟ ಮಾಡ್ಕೊಂಡು ಬಂದು ಮುಂದಿನ ಕೆಲಸ ನೋಡೋಣ ಎಂದು ಸೌಮ್ಯವಾಗಿ ಕರೆಯುತ್ತಾರೆ. ಪ್ರಣತಿ, ಅಯ್ಯೋ ಪರವಾಗಿಲ್ಲ ಸರ್, ನೀವು ಹೋಗಿ ಬನ್ನಿ, ನಾನು ಮನೆಯಿಂದಲೇ ಬಾಕ್ಸ್ ತಂದಿದ್ದೀನಿ, ಇಲ್ಲೇ ಊಟ ಮಾಡ್ಕೋತೀನಿ. ನಾಗರಾಜಯ್ಯ, ಯಾಕಮ್ಮ ಊಟ ತರೋದಕ್ಕೆ ಹೋದೆ, ಇದು ಮೊದಲೇ ಶೀತದ ಪ್ರದೇಶ, ಊಟ ಎಲ್ಲ ತಣ್ಣಗೆ ಆಗಿರುತ್ತೆ, ನಾಳೆಯಿಂದ ಬಾಕ್ಸ್ ತರಬೇಡಮ್ಮ, ನಮ್ಮನೇಲೇ ಬಿಸಿ ಊಟ ಮಾಡುವಂತೆ. ಪ್ರಣತಿ, ಪರವಾಗಿಲ್ಲ ಸರ್, ಸುಮ್ಮನೆ ನಿಮಗೆ ಯಾಕೆ ತೊಂದರೆ. ನಾಗರಾಜಯ್ಯ, ಸರಿ ಕಣಮ್ಮ, ದಿನ ಅಲ್ಲದೆ ಹೋದರೂ ಏನಾದರೂ ವಿಶೇಷ ಇದ್ದಾಗ ನಾನು ಹೇಳ್ತೀನಿ, ಅವತ್ತಾದರೂ ನೀನು ನಮ್ಮ ಮನೆಯಲ್ಲೇ ಊಟ ಮಾಡಬೇಕು, ಆಯಿತಾ? ಪ್ರಣತಿ ಊಟ ಮುಗಿಸಿ ಅರ್ಧ ಗಂಟೆಯಾದರೂ ನಾಗರಾಜಯ್ಯ ಬರದೇ ಇದ್ದುದನ್ನು ನೋಡಿ ಮತ್ತೆ ಹಳೆ ಲೆಕ್ಕದ ಪುಸ್ತಕ ನೋಡಲು ಶುರು ಮಾಡುತ್ತಾಳೆ. ಯಾಕೋ ಸ್ವಲ್ಪ ತಲೆನೋವು ಶುರುವಾದಂತಾಗಿ ಹಾಗೆ ಹೊರಗಡೆ ಹೋಗಿ ಸ್ವಲ್ಪ ದೂರಕ್ಕೆ ಕಣ್ಣಾಡಿಸಿದರೆ ಎಸ್ಟೇಟ್ ತುಂಬ ಜನರು ತಮ್ಮ ತಮ್ಮ ಕೆಲಸದಲ್ಲಿ ಮುಳುಗಿದ್ದರು. ಮತ್ತೆ ಅದ್ಯಾವುದೋ ತಿರುವಿನಿಂದ ನಾಗರಾಜಯ್ಯರವರು ದಾಪುಗಾಲು ಹಾಕುತ್ತಾ ಏದುಸಿರು ಬಿಡುತ್ತಾ ಇವಳ ಕಡೆಗೆ ಬರುತ್ತಿರುತ್ತಾರೆ. ಪ್ರಣತಿ, ಏನು ಸರ್, ಊಟ ಮಾಡ್ತೀನಿ ಅಂತ ಮನೆಗೆ ಹೋಗಿ ಇವಾಗ ಈ ಕಡೆಯಿಂದ ಬರ್ತಿದ್ದೀರಾ? ನಾಗರಾಜಯ್ಯ, ದಿನ ಇದೇ ಕೆಲಸ ಕಣಮ್ಮ, ಊಟ ಮಾಡಿ ಒಂದು ರೌಂಡ್ ಎಸ್ಟೇಟ್ ಸುತ್ಕೊಂಡು ಬರ್ತೀನಿ. ಬೆಳಗ್ಗೆ ಬಂದಿರೋರು ಮಧ್ಯಾಹ್ನ ಊಟಕ್ಕೆ ಅಂತ ಕೆಲಸ ಬಿಟ್ಟರೆ ಕೆಲವರು ಕೆಲಸ ಮುಂದುವರಿಸ್ತಾರೆ, ಮತ್ತೆ ಕೆಲವರು ಮನೆ ಕಡೆನೋ ಇಲ್ಲ ಸೇಂದಿ ಸಾರ ಹುಡ್ಕೊಂಡು ಹೊರಟ್ಬಿಡ್ತಾರೆ. ಅವರಿಗೆಲ್ಲ ಪೂರ್ತಿ ದಿನದ ಕೂಲಿ ಕೊಡೋಕ್ಕಾಗುತ್ತಾ? ಅದಕ್ಕೆ ಒಂದು ಸಾರಿ ನೋಡ್ಕೊಂಡು ಬಂದು ಯಾರಾದರೂ ಹೋಗಿದ್ರೆ ಅಂಥವ್ರಿಗೆ ಅರ್ಧ ದಿನದ ಕೂಲಿ ಕೊಡ್ತೀವಿ.
ಪ್ರಣತಿ: ಓ, ಈ ಥರ ಎಲ್ಲ ಇದೆಯಾ? ನಾಗರಾಜಯ್ಯ: ಹ್ಞೂ, ಇನ್ನೂ ಏನೇನೋ ಇದೆ ನೀನು ಕಲ್ತ್ಕೊಳ್ಳೋದು. ಇವಾಗ ಸದ್ಯಕ್ಕೆ ಒಂದು ವಾರ ಆಫೀಸ್ ಕೆಲಸ ನೋಡ್ಕೋ, ಆಮೇಲೆ ನಿನ್ನೂ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿ ಎಲ್ಲರನ್ನೂ ಪರಿಚಯ ಮಾಡಿಸ್ತೀನಿ. ಆಮೇಲೆ ಇದೆಲ್ಲ ನೀನೇ ಮಾಡಬೇಕು. ಪ್ರಣತಿ: ಸರಿ ಸರ್, ಮಾಡ್ತೀನಿ ಎಂದು ಹೇಳಿ ಅವರು ಹೇಳಿದ್ದನ್ನೆಲ್ಲ ಬರೆದು ಹಳೆ ಪುಸ್ತಕಗಳಲ್ಲಿ ತನಗೆ ಅನುಮಾನ ಬಂದಿದ್ದನ್ನೆಲ್ಲ ಕೇಳಿ ತಿಳಿದುಕೊಳ್ಳುತ್ತಾ ಆ ದಿನವನ್ನು ಯಶಸ್ವಿಯಾಗಿ ಮುಗಿಸುತ್ತಾಳೆ. ಸಂಜೆ 5 ಗಂಟೆ ಆಗುತ್ತಲೇ ಎಸ್ಟೇಟ್ನ ಆಳುಗಳೆಲ್ಲ ತಮ್ಮ ಕೆಲಸ ಮುಗಿಸಿ ಬೇಗನೆ ಮನೆ ಸೇರಲು ಆತುರವಾಗಿ ಓಡುತ್ತಿರುತ್ತಾರೆ. ಆಗಲೇ ಹೊರಗಡೆ ಬಂದು ನಿಂತುಕೊಂಡ ನಾಗರಾಜಯ್ಯರವರಿಗೆ ಎಲ್ಲರೂ ನಗುತ್ತಾ ನಮಸ್ಕರಿಸುತ್ತಾ ಹೋಗುತ್ತಾರೆ. ನಾಗರಾಜಯ್ಯ ಪ್ರಣತಿ ಕಡೆ ತಿರುಗಿ, ಇವತ್ತಿನ ಕೆಲಸ ಮುಗೀತು ಕಣಮ್ಮ. ವೆಂಕಟೇಶಯ್ಯ ಯಜಮಾನ್ರು ಹೇಳಿ ಕಳಿಸಿದ್ರು ಅಂತ ಪಕ್ಕದ ಎಸ್ಟೇಟ್ ಕಡೆ ಹೋಗಿದ್ದಾನೆ. ನೀನಿನ್ನು ಮನೆಗೆ ಹೋಗ್ಬೋದು ಎಂದು ಹೇಳಿ ಈ ತಿಂಗಳ ಹಾಗೂ ಹಿಂದಿನ ತಿಂಗಳ ಲೆಕ್ಕದ ಪುಸ್ತಕ ಹಿಡಿದು ಆಫೀಸ್ ರೂಮ್ ಲಾಕ್ ಮಾಡಿ ಹೊರಡುತ್ತಾರೆ. ತನ್ನ ಬ್ಯಾಗ್ ಹಿಡಿದುಕೊಂಡು ಮೊಬೈಲ್ ಫೋನ್ ನೋಡುತ್ತಾ ಮನೆ ದಾರಿ ಹಿಡಿದ ಪ್ರಣತಿಗೆ ಸ್ವಲ್ಪ ದೂರದಲ್ಲಿ ನವೀನ್ ಕಾಣಿಸುತ್ತಾನೆ. ಪ್ರಣತಿ: ಏನು ಪಿಂಟು, ನೀನಿಲ್ಲಿ? ನವೀನ್: ಅಪ್ಪ ಅಮ್ಮಂಗೆ ಹೇಳಿ ಹೋಗಿದ್ರಂತೆ, ನಾನಿರಲ್ಲ, ಪ್ರಣತಿ ಕೆಲಸ ಮುಗಿದ ಮೇಲೆ ನವೀನ್ಗೆ ಹೇಳು ಮನೆ ಕರ್ಕೊಂಡು ಬರೋದಿಕ್ಕೆ ಅಂತ, ಅದಕ್ಕೆ ಬಂದೆ, ಬಾ ಅಕ್ಕ ಹೋಗೋಣ. ಪ್ರಣತಿ: ಹೋಗೋಣ, ಆದರೆ ಮನೆಗೆ ಹೋಗೋಕ್ಕೆ ಮೊದಲು ಬೆಟ್ಟದ ಹತ್ರ ಹೋಗಿ ನಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡಿಬಿಟ್ಟು ಹೋಗೋಣ. ನವೀನ್: ಅಯ್ಯೋ ಅಷ್ಟೇ ತಾನೇ, ಬಾ ಅಕ್ಕ, ಇವತ್ತು ಹೇಗೋ ಅಪ್ಪ ಬರೋದು ಲೇಟ್ ಆಗುತ್ತೆ, ನೀನು ಆರಾಮಾಗಿ ಎಲ್ಲರ ಜೊತೆ ಫೋನಲ್ಲಿ ಮಾತಾಡ್ಕೊ. ಇಬ್ಬರೂ ಬೆಟ್ಟದ ಮೇಲೆ ಹೋಗಿ ಪ್ರಣತಿ ಮೊದಲು ತನ್ನ ತಾಯಿಗೆ ಫೋನ್ ಮಾಡಿ ತಾನಿಲ್ಲಿ ಆರಾಮಾಗಿರುವೆ ಎಂದು ಮೊದಲೇ ತಿಳಿಸಿ ಅವರ ಆತಂಕವನ್ನು ಕಡಿಮೆ ಮಾಡುತ್ತಾಳೆ. ನಂತರ ಅವರ ಕ್ಷೇಮವನ್ನು ವಿಚಾರಿಸಿ ಇಲ್ಲಿ ರಜಾ ಸಿಕ್ಕ ಕೂಡಲೇ ಬರುವೆನೆಂದು ಹೇಳುತ್ತಾಳೆ. ನಂತರ ನೇಹಾಗೆ ಕಾಲ್ ಮಾಡಿ ತನಗೆ ವಹಿಸಿದ್ದ ಕೆಲಸ ಪೂರ್ಣವಾದದ್ದನ್ನು ಕೇಳಿ ತುಸು ನಿರಾಳವಾಗುತ್ತಾಳೆ. ಹಾಗೆ ನೇಹ ಪ್ರಣತಿಯ PF apply ಮಾಡಿರುವುದಾಗಿ ಹೇಳಿ ಸ್ವಲ್ಪ ಡಾಕ್ಯುಮೆಂಟ್ಸನ್ನು ಕೇಳಿ ಸೆಂಡ್ ಮಾಡಲು ಹೇಳುತ್ತಾಳೆ. ನೇಹ: ಏನು ಮಾಡ್ತೀರಾ ಮೇಡಮ್ ಇಷ್ಟು ದುಡ್ಡನ್ನು? ಪ್ರಣತಿ: ಇನ್ನೇನು ಮಾಡಲಿ, ಅಮ್ಮ ಅಕೌಂಟ್ಗೆ 70%, ನನ್ನ ಅಕೌಂಟ್ಗೆ 30%. ನಾನು ಡೈರೆಕ್ಟಾಗಿ ಅಪ್ಪ ಅಮ್ಮಂಗೆ ಅಂತ ಕೊಟ್ಟರೆ ಅವ್ರು ತೊಗೊಳಲ್ಲ, ಇದನ್ನು ನನ್ನ ಮದುವೆಗೆ ಅಂತ ಖರ್ಚು ಮಾಡ್ತಾರೆ ಅಷ್ಟೆ. ಅಣ್ಣನ ಸ್ಯಾಲ್ರಿ ಕೂಡ ಅಪ್ಪ ಇದುವರೆಗೂ ತೊಗೊಂಡಿಲ್ಲ ಅಂತ ಸ್ವಾಭಿಮಾನಿ ಅವರು. ನೇಹ: ನಿಮ್ಮಪ್ಪ ಬಿಡಮ್ಮ, ಮೊದಲೇ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಹಾಂ, ನಮ್ಮಪ್ಪ ನಾನು ಕೊಟ್ಟಿದ್ದ ದುಡ್ಡು ತೊಗೊಂಡ್ರಾ? ಪ್ರಣತಿ: ಈ ಅಪ್ಪಂದಿರಿಗೆಲ್ಲ ಸ್ವಾಭಿಮಾನ ಜಾಸ್ತಿ, ನೀನು ಹೇಳಿದ ಹಾಗೆ ಅವರು ತಗೊಂಡಿಲ್ಲ. ನೇಹ ಬೇಸರದಿಂದ ಹೌದಾ ಎಂದು ಹೇಳಿ ಹಾಗೆ ಆಫೀಸಿನ ಕೆಲಸದ ಬಗ್ಗೆ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಕಾಲ್ ಕಟ್ ಮಾಡುತ್ತಾರೆ. ನವೀನ್ ಪ್ರಣತಿ ಮನೆ ಸೇರುವಷ್ಟರಲ್ಲಿ ನವೀನ್ನ ಕೆಲವು ಫ್ರೆಂಡ್ಸ್ ಅವನ ಮನೆಗೆ ಬಂದು ಸೇರಿರುತ್ತಾರೆ.
ಪ್ರಣತಿ ಆಶ್ಚರ್ಯದಿಂದ ನವೀನ್ ಕಡೆ ನೋಡಿದರೆ ಅವನು ತಲೆ ಕೆರೆದುಕೊಂಡು, ಇವರಿಗೂ ನನ್ನ ಹಾಗೆ ಮ್ಯಾಥ್ಸ್ ಅರ್ಥ ಆಗ್ತಿಲ್ವಂತೆ, ಅದಕ್ಕೆ ನೀವು ಹೇಳ್ಕೊಡ್ತೀರಾ ಅಂತ ನಮ್ಮನೆಗೆ ಬರೋದಕ್ಕೆ ಹೇಳ್ದೆ ಎಂದು ಪ್ರಣತಿ ಏನು ಹೇಳುವಳೋ ಎಂದು ಅವಳ ಮುಖವನ್ನೇ ನೋಡುತ್ತಿರುತ್ತಾನೆ. ಪ್ರಣತಿ, ಓ ಹೌದಾ, ಸರಿ ಇರು, ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ ಎಂದು ಹೇಳಿ ಮುಖ ಕೈಕಾಲು ತೊಳೆದುಕೊಂಡು ಬಟ್ಟೆ ಬದಲಿಸಿ ಬರುವ ಹೊತ್ತಿಗೆ ನೇಹ ತಾಯಿ ಅವಳಿಗೆಂದು ಬಿಸಿ ಕಾಫಿ ತಂದು ಕೊಡುತ್ತಾರೆ. ನಿಜಕ್ಕೂ ಆ ಕ್ಷಣಕ್ಕೆ ಅವಳಿಗೆ ಕಾಫಿಯ ಅವಶ್ಯಕತೆ ತುಂಬಾ ಇದ್ದರಿಂದ ಖುಷಿಯಾಗಿ ಅವರ ಕೈಯಿಂದ ಕಾಫಿ ಪಡೆದು thank you so much aunty ಎನ್ನುತ್ತಾಳೆ. ಹಾಗೆ ನವೀನ್ ಹಾಗೂ ಅವನ ಫ್ರೆಂಡ್ಸ್ಗೆಲ್ಲ ಅವರಿಗೆ ಅರ್ಥವಾಗುವ ಹಾಗೆ ಹೇಳಿಕೊಟ್ಟು ಎಲ್ಲರೂ ಹೋದ ಮೇಲೆ ಎಲ್ಲರೂ ಜೊತೆಯಲ್ಲೇ ಕೂತು ಊಟ ಮಾಡಿ ಮಲಗುತ್ತಾರೆ. ಹೀಗೆ ಒಂದು ವಾರ ಯಾವುದೇ ಬದಲಾವಣೆ ಇಲ್ಲದೆ ಸಾಗುತ್ತದೆ. ಮುಂದುವರಿಯುವುದು.